ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಾನಿವತ್ತು ಹಸಿ ಅಲಸಂದೆ ಕಾಳು ಸಾರು ಮಾಡ್ತಾಯಿದ್ದೀನಿ. ಹಸಿ ಅಲಸಂದೆ ಕಾಳು ಸಾರಿಗೋಸ್ಕರ ನಾನಿಲ್ಲಿ ಇದು ನಾಟಿ ಅಲಸಂದೆ ಕಾಯಿನ ತಂದು ಚೆಂದಾಗಿ ಬಿಡಿಸಿ, ಇದೆಲ್ಲ ಎಳೆಕಾಯಿನ ಇದ್ದಿದ್ದು ಬಿಸಾಡೋದು ಬೇಡ, ಹಿಂಗೆ ಮುರಿದಿಟ್ಕೊಂಡು ಬೀನ್ಸ್ ಥರ ಹಿಂಗೆ ಕಟ್ ಮಾಡಿ ಹಾಕ್ಕೋಬೇಕು. ಚೆಂದಾಗಿ ತೊಳೆದು ನಾನು ಇನ್ನೊಂದು ಸಲ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲ ಆಲೂಗೆಡ್ಡೆ ಬದನೆಕಾಯಿ ತೊಳೆದು ಇನ್ನೊಂದು ಸಲ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ನೀವು ಸಹ ಸಿಪ್ಪೆ ಸಮೇತ ತೊಗೊಳ್ಳಿ, ಯಾವುದೇ ವಾಯಿ ಇರಲ್ಲ, ರುಚಿನೂ ಚೆಂದ ಇರುತ್ತೆ ಸಿಪ್ಪೆ ಸಮೇತ ಹಾಕಿದ್ರೆ. ಇಲ್ಲಿ ನಾನು ಮಸಾಲೆಗೆ 2 ಟೊಮೆಟೊ, ಒಂದು 3 ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂಚೂರು ಬೆಳ್ಳುಳ್ಳಿ. ನಾನು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಹುಣ್ಸೆಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಫಾರಮ್ ಟೊಮೆಟೊ ತೊಗೊಂಡ್ರೆ ಹುಣ್ಸೆಹಣ್ಣಿನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ ನಾನು. ನಾನು ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ ಇಟ್ಕೊಂಡಿದ್ದೀನಿ. ಮನೇಲಿ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ನಾನು ಈಗಾಗಲೇ ಮೊದಲ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ, ನೀವು ಮನೆಯಲ್ಲೇ ಮಾಡ್ಕೊಳ್ಳಿ ಪುಡಿನ. ನಾನು 2 ಸ್ಪೂನಷ್ಟು ಮನೆ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಾನೀಗ ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಫಸ್ಟು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಳ್ತೀನಿ. ನಾನು ಆಮೇಲೆ ಒಗ್ಗರಣೆನೂ ಹಾಕಬೇಕು, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆಯಲ್ಲೇ ನಾನೀಗ ತರಕಾರಿ ಹಾಕ್ಕೊಳ್ತೀನಿ, ಆಲೂಗೆಡ್ಡೆ, ಬದನೆಕಾಯಿ. ಮತ್ತು ಅಲಸಂದೆ ಕಾಳು. ಕಾಳೆಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ ನಾನು. ಇದನ್ನೊಂಚೂರು ಹಿಂಗೆ ತಿರುಗಿಸ್ಕೊಳ್ತೀನಿ. ಇದಕ್ಕೀಗ ನಾನು 2 ಟೊಮೆಟೊ ತೊಗೊಂಡಿದ್ದೆ, ಅದರಲ್ಲಿ ಒಂದು ಅರ್ಧ ಟೊಮೆಟೊ ಆಗೋಷ್ಟು ಹಾಗೆ ಹಾಕ್ಕೊಳ್ತೀನಿ. ಇನ್ನೊಂದೂವರೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಒಂಚೂರು ಒಂದೇ ಒಂದು ಈರುಳ್ಳಿ ಹಾಗೆ ಈ ಥರ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಈಗ ಇದು ಬಿಸಿ ಆಗೋಷ್ಟ್ರಲ್ಲಿ ನಾನು ಖಾರ ರುಬ್ಕೊಂಡು ಬರ್ತೀನಿ. ನಾನು ಖಾರದ ಸಾಮಾನು ಮೊದಲೇ ತೋರಿಸಿದ್ದೀನಿ ಮಸಾಲೆಗೆ ಏನೇನು ಬೇಕು ಅಂತೇಳಿ. ಈಗ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನಾನೀಗ ಇಲ್ಲಿ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನನ್ನ ವಿಡಿಯೋ ಇದೆ ಫಸ್ಟ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ಈಗ ನಾನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತೀನಿ. ಈ ಸಾರು ತುಂಬ ಚೆಂದ ಇರುತ್ತೆ. ಅನ್ನ, ಮುದ್ದೆ, ಚಪಾತಿಗೆಲ್ಲ ಊಟ ಮಾಡ್ಬೋದು. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈ ಸಾರು ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಈಗ ಇದೆಲ್ಲ ಮಸಾಲೆ ಹಾಕಾಯಿತು. ನಾನು ಇದು ಮುಚ್ಚಳ ಮುಚ್ತೀನಿ. ಒಂದು ಕೂಗು ಸಾಕು. ಹಸಿದು ಅಲಸಂದೆಕಾಯಿ ಆಗಿರೋದಕ್ಕಿಂತ ಬೇಗ ಬೇಯುತ್ತೆ. ಒಂದು ಕೂಗು ಕೂಗಿಸ್ತೀನಿ. ಈಗ ಇಲ್ಲಿ ಒಂದು ವಿಸಿಲ್ ಕೂಗ್ಸಿದ್ದೀನಿ, ಏರ್ ತೆಗಿತಾ ಇದ್ದೀನಿ. ಹಂಗೇನೆ ಈಗ ಆಗಿದೆ. ಇಲ್ಲಿ ನಾನು ಮಡಕೆ ಇಟ್ಕೊಂಡು ಸಾರು ಒಗ್ಗರಣೆ ಹಾಕ್ಕೊಳ್ತೀನಿ. ಈಗ ಸಾಸಿವೆ, ಕರಿಬೇವು. ಈಗ ನಾನು ಈ ಸಾರನ್ನ ತೆಗೆದಿದ್ದಕ್ಕೆ ಹಾಕ್ಕೊಳ್ತೀನಿ. ಈಗ ನೋಡಿ ಎಷ್ಟು ಚೆಂದಾಗಿ ತರಕಾರಿ, ಆಲೂಗೆಡ್ಡೆ ಎಲ್ಲ ಬೆಂದಿದೆ. ಬದನೆಕಾಯಿ ಸಹ ನುಣ್ಣಗಾಗಿಲ್ಲ. ಇಲ್ಲಿ ಸಾರು ಸ್ವಲ್ಪ ಗಟ್ಟಿ ಇದೆ, ನಿಮ್ಗೆ ನೋಡಿ ಹಾಕ್ಕೊಳ್ಳಿ. ನಿಮಗೆ ನೀರು ಸ್ವಲ್ಪ ಇನ್ನು ಸ್ವಲ್ಪ ನೀರು ಹಾಕ್ಬೇಕು ಸಾರು ಅಂದರೆ ನೀವು ಈಗಲೂ ಸಹ ನೀರು ಹಾಕಿ ಕುದಿಸ್ಕೋಬೋದು. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಇವಾಗ ಬೇಕಾದರೆ ನೀವು ಹಾಕಿ ಉಪ್ಪು ಖಾರ ಎಲ್ಲ ಕುದಿಸ್ಕೋಬೋದು. ನಾನು ಇಲ್ಲೆಲ್ಲ ಕರೆಕ್ಟಾಗಿ ಹಾಕಿದ್ದೀನಿ. ನನಗೆ ತೆಳ್ಳಗೆ ಇಷ್ಟು ಸಾಕು. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ಈಗ ಇದು ಕುದೀಲಿ, ಒಂದು ಕುದಿ ಸಾಕು. ನೋಡಿ ಈಗ ಸಾರು ರೆಡಿಯಾಗಿದೆ. ಆ ಮಡಿಕೆನಲ್ಲಿ ಮಾಡಿರೋ ಸ್ಮೆಲ್ಲೇ ಬೇರೆ ಥರ ಘಮ್ ಅಂತ ಇದೆ. ನಾನೀಗ ತೊಗೊಳ್ತಾ ಇದ್ದೀನಿ. ನೀವು ಇದನ್ನು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಸಹ ತಿನ್ಬೋದು.
ನೋಡಿ, ಈಗ ಬಿಸಿ ಬಿಸಿ ಹಸಿ ಅಲಸಂದೆ ಕಾಳು ಸಾರು ರೆಡಿ ಇದೆ. ಮಡಕೆನಲ್ಲಿ ಸಾರು ಮಾಡೋದ್ರಿಂದ ಇದು ತುಂಬ ಹೊತ್ತು ಬಿಸಿಯಾಗಿರುತ್ತೆ, ಅಡುಗೆ ಬೇಗ ತಣ್ಣಗಾಗಲ್ಲ. ಮತ್ತು ಅಡುಗೆ ಸಹ ಇದರಲ್ಲಿ ಮಾಡಿಟ್ಟರೆ ಬೇಗ ಕೆಡಲ್ಲ, ಬೇಸಿಗೆ ಆಗಲಿ ಚಳಿಗಾಲ ಆಗಲಿ ಏನೇ ಆಗಲಿ. ಯಾಕಂದರೆ ನಾನು ಟ್ರೈ ಮಾಡಿ ನೋಡಿದ್ದೀನಿ, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಟೈಮು ನಾವು ಸಾರು ಕುದಿಸ್ಲಿಲ್ಲ ಅಂದರೆ ಸಾರು ಅಳಸ್ಕೊಳ್ಳುತ್ತೆ, ಆದರೆ ಮಡಕೆನಲ್ಲಿ ಅಳಸ್ಕೊಳ್ಳಲ್ಲ, ಕೆಡಲ್ಲ. ಆಮೇಲೆ ಬೇಕಾದ್ರೆ ನೀವು ಕುದಿಸ್ಕೋಬೋದು, ಅಷ್ಟು ಫ್ರೆಶ್ ಆಗಿದ್ದಂಗೆ ಇರುತ್ತೆ. ನೀವು ಮಡಕೆ ತೊಗೊಂಡು ಯೂಸ್ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಇದರಲ್ಲಿ ಮಾಡೋದ್ರಿಂದ ತಂಪು, ದೇಹಕ್ಕೂ ಒಳ್ಳೆಯದು, ಚೆಂದ ಇರುತ್ತೆ ಸಾರು. ಈಗ ಹಸಿ ಅಲಸಂದೆ ಕಾಳು ರೆಡಿಯಾಗಿದೆ. ಅನ್ನದ ಜೊತೆ, ಮುದ್ದೆ ಜೊತೆ, ಇಷ್ಟಪಡೋರು ಚಪಾತಿ ಜೊತೆ ತಿನ್ಬೋದು, ಇಲ್ಲಾಂದರೆ ಅನ್ನ ಮುದ್ದೆ ಜೊತೆ ತುಂಬ ಚೆಂದ ಇರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತೀನಿ. Thank you.